ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕದೇನೆ ಮತ್ತು ಯಾವುದೇ ಕೆಮಿಕಲ್ಗಳನ್ನು ಬಳಸದೇನೆ ಮನೆಯಲ್ಲಿನೇ ಸುಲಭವಾಗಿ ನಾವು ಸೋಪನ್ನು ಮಾಡಿ ಇಟ್ಕೊಳ್ಬಹುದು. ಈ ಥರ ಮಾಡಿ ಇಟ್ಕೊಂಡ್ಬಿಟ್ಟು ನಾವು ಉಪಯೋಗಿಸೋದ್ರಿಂದ ನಮ್ಮ ಚರ್ಮಕ್ಕೆ ಕೂಡ ಯಾವುದೇ ರೀತಿಯಾದ ಹಾನಿ ಆಗೋದಿಲ್ಲ. ನಮಸ್ಕಾರ, ಸೋಪ್ ಬೇಸ್ ತಗೊಂಡಿದ್ದೀನಿ ನಾನು ಇಲ್ಲಿ. ಆನ್ಲೈನಲ್ಲಿ ಸುಲಭವಾಗಿ ಸಿಗುತ್ತೆ ಇದು, ತುಂಬ ಏನು ಕಾಸ್ಟ್ಲಿ ಅಲ್ಲ. ಪ್ರೀಮಿಯಂ ಸೋಪ್ ಬೇಸ್ ಅಂತ ಕೂಡ ಸಿಗತ್ತೆ, ಮತ್ತು ವಿವಿಧ ರೀತಿಯ ಪರಿಮಳಯುಕ್ತವಾದ ಸೋಪ್ ಬೇಸ್ ಕೂಡ ಸಿಗತ್ತೆ. ಮೊದಲಿಗೆ ಅದನ್ನು ನೀಟಾಗಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ಆ ಸೋಪ್ ಬೇಸ್ ಪೀಸಸ್ನ ಹಾಕಿ ಹಾಕಿಬಿಟ್ಟು ಡಬಲ್ ಬಾಯ್ಲರ್ ಮೆಥಡಲ್ಲಿ ನಾವು ಅದನ್ನು ಕಾಯಿಸ್ಕೊಳ್ಬೇಕು. ಮೊದಲಿಗೆ ಒಂದು ಬಾಣಲೆಯಲ್ಲಿ ನೀರು ಬಿಸಿ ಮಾಡಿಕೊಂಡೆ ನಾನು. ಚೆನ್ನಾಗಿ ಬಾಯ್ಲ್ ಆಗುವಾಗ ಈ ಸೋಪ್ ಬೇಸನ್ನು ಪೀಸ್ ಮಾಡಿ ಹಾಕಿದ್ನಲ್ಲ, ಆ ಪಾತ್ರೆನ ಅದರಲ್ಲಿ ಇಟ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಅಲ್ಲಿವರೆಗೂ ಇಲ್ಲಿ ನಾನು ನಿಂಬೆಹಣ್ಣನ್ನು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಜೊತೆಯಲ್ಲೇ ಸೇರಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಎಷ್ಟು ಸಾಧ್ಯ ಅಷ್ಟು ನುಣ್ಣಗೆ ರುಬ್ಕೊಂಡು ಸೋಸ್ಕೋಬೇಕು. ನಾವು ಎಷ್ಟು ನುಣ್ಣಗೆ ರುಬ್ಬಿದ್ರೂ ಕೂಡ ಬೀಜ ಮತ್ತು ಸಿಪ್ಪೆ ಎಲ್ಲ ಹಾರ್ಡಿರುತ್ತಲ್ಲ, ಅದು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಅದರದ್ದು ರಸ ತೆಕ್ಕೊಂಡ್ಬಿಟ್ಟು ಆ ರಸಕ್ಕೆ ಒಂದು ಅರ್ಧ ಸ್ಪೂನಷ್ಟು ಭೀಮಸೇನಿ ಕರ್ಪೂರ ಹಾಕ್ತಾಯಿದ್ದೀನಿ. ಭೀಮಸೇನಿ ಕರ್ಪೂರ ಕೂಡ ತುಂಬ ಒಳ್ಳೆಯದು ಚರ್ಮಕ್ಕೆ. ಮತ್ತು ಎರಡು ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಗಾಣದಿಂದ ತರ್ತೀನಿ ನಾನು ಕೊಬ್ಬರಿ ಎಣ್ಣೆನ. ಮತ್ತು ಒಂದು ಕ್ಯಾಪ್ಸುಲ್ ವಿಟಮಿನ್ ಇ ಆಯಿಲ್ ಹಾಕ್ತಾಯಿದ್ದೀನಿ. ಯಾರಿಗಾದರೂ ಡ್ರೈ ಸ್ಕಿನ್ ಇದ್ದರೂ ಕೂಡ ಏನು ಇದರಿಂದ ತೊಂದರೆ ಆಗೋದಿಲ್ಲ, ತುಂಬ ಸಾಫ್ಟಾಗಿ ಮೈಲ್ಡಾಗಿರುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸೋಪ್ ಬೇಸ್ ನೀಟಾಗಿ ಕರಗಿದೆ. ಕರಗಿರೋ ಸೋಪ್ ಬೇಸನ್ನು ಚೆಕ್ ಮಾಡಿಕೊಂಡೆ. ನಂತರ ಈ ಥರ ಮೋಲ್ಡ್ ಸಿಗುತ್ತೆ ಆನ್ಲೈನಲ್ಲಿ, ಇಲ್ಲದೆ ಹೋದರೆ ಈ ಥರ ಪ್ಲಾಸ್ಟಿಕ್ ಕಪ್ಸ್ ಇದ್ರೂ ಕೂಡ ಆಗತ್ತೆ. ಆ ನಿಂಬೆ ರಸ ತೆಕ್ಕೊಂಡಿದ್ನಲ್ಲ, ಅದನ್ನು ಇವಾಗ ಆ ಸೋಪ್ ಬೇಸ್ ಕರಗಿರುವಂಥ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂತು, ನಿಂಬೆಹಣ್ಣಿನ ಕಲರೇ ಬಂತು. ನಂತರ ಇದನ್ನು ನಾನು ಈ ಮೌಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಯಾವುದೇ ರೀತಿಯಾದ ಕೆಮಿಕಲ್ ಹಾಕಿಲ್ಲದೆ ಇರೋದ್ರಿಂದ ಹೀಗೆ ಮೇಲ್ಭಾಗದಲ್ಲಿ ನೊರೆ ನಿಂತ್ಕೊಳ್ಳುತ್ತೆ. ಮತ್ತು ಈ ಸೋಪು ಸಾಫ್ಟಾಗಿ ಕೂಡ ಇರುತ್ತೆ. ತುಂಬ ನಾವು ಮಾರ್ಕೆಟಿಂದ ತರ್ತೀವಲ್ಲ, ಆ ರೀತಿಯಾಗಿ ಗಟ್ಟಿಯಾಗಿರೋದಿಲ್ಲ ಇದು. ನಂತರ ಇದನ್ನು ಎಲ್ಲ ಕಪ್ಗಳಿಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಅರ್ಧ ಕೆ ಜಿ ಸೋಪ್ ಬೇಸಿಂದ ನಾನು ತಯಾರಿಸ್ಕೊಂಡೆ. ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಒಂದು ತ್ರೀ ಅವರ್ಸ್ ಹಾಗೆ ಇಟ್ಟೆ. ಯಾಕಂತಂದರೆ ಬಿಸಿ ಇರೋದನ್ನು ಫ್ರಿಜ್ಜಲ್ಲಿ ಇಡೋದಕ್ಕಾಗೋದಿಲ್ಲಲ್ಲ. ನಂತರ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಫ್ರಿಜ್ಜಲ್ಲಿ ಕೂಡ ಒನ್ ಟೂ ಅವರ್ಸ್ ಇಟ್ಬಿಟ್ಟು ಅಥವಾ ಒನ್ ಅವರ್ ಇಟ್ಟರು ಕೂಡ ಸಾಕಾಗ್ತದೆ. ತಗೊಂಡೆ ನೋಡಿ, ಫ್ರಿಜ್ಜಿಂದ ತೆಗೆದ ನಂತರ ಹೇಗೆ ನೀಟಾಗಿ ಮೌಲ್ಡಲ್ಲಿ ಸೆಟ್ ಆಗಿದೆ ಅದು. ನಂತರ ಈ ಥರ ಕಟ್ ಮಾಡಿದರೆ ತುಂಬ ಸುಲಭವಾಗಿ ಬರುತ್ತೆ. ಮೌಲ್ಡಲ್ಲಿ ಕೂಡ ಇರೋದು ತುಂಬ ಸುಲಭವಾಗಿ ತೆಗೆಯೋದಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಸೋಪ್ಗಳೆಲ್ಲ. ಇದನ್ನು ನಾನು ಇವಾಗ ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕದೇ ಇರೋದ್ರಿಂದ ಹಾಳಾಗುತ್ತೆ. ನಾವು ಅದು ಪ್ರತಿಯೊಂದನ್ನು ಒಂದು ಪಾಲಿಥಿನ್ ಕವರ್ಗೆ ನಾನು ಹಾಕಿಬಿಟ್ಟು ಪಿನ್ ಮಾಡಿಬಿಟ್ಟು ಅಥವಾ ಫೋಲ್ಡ್ ಮಾಡಿದ್ರೂ ಕೂಡ ಆಗತ್ತೆ. It fold ಮಾಡಿ ನಾನು ಪಿನ್ ಮಾಡ್ಕೊಳ್ತಾ ಇದ್ದೀನಿ. ಪಿನ್ ಮಾಡಿಬಿಟ್ಟು ಒಂದು ಪ್ಲಾಸ್ಟಿಕ್ ಜಾರಲ್ಲಿ ಹಾಕಿ ಆ ಜಾರನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಸಣ್ಣ ಸೋಪುಗಳನ್ನು ಈ ಥರ ಲಾಕಿಂಗ್ ಕವರಲ್ಲಿ ಹಾಕಿ ಇಟ್ಕೊಂಡೆ. ನಾನು ಬೇಕಾದಾಗ ಸ್ವಲ್ಪ ಸ್ವಲ್ಪವೇ ಮಾಡ್ಕೊಳ್ತೀನಿ. ತುಂಬ ದಿನ ಆದರೆ ಅಂತ ಏನು ಚೆನ್ನಾಗಿರೋಲ್ಲ ಇದು. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. ಮತ್ತೆ ಸಿಗ್ತೀನಿ.